ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಯಜುರುಪಕರ್ಮ ಸಾಮೂಹಿಕ ಯಜ್ಞೋಪವೀತ ಬದಲಾವಣೆ. ಮೈಸೂರಿನ ವಿಜಯನಗರದ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಸಾಮೂಹಿಕವಾಗಿ ಋಗ್ವೇದ ಹಾಗೂ ಯಜುರುಪಕರ್ಮ ಕಾರ್ಯಕ್ರಮ ನೆರವೇರಿತು. ಸಾವಿರಾರು ವಿಪ್ರರು ಭಾಗವಹಿಸಿ ಜನಿವಾರವನ್ನು ಬದಲಾಯಿಸಿಕೊಂಡರು. ದೇವಸ್ಥಾನದ ಆಡಳಿತಾಧಿಕಾರಿ ಎನ್ ಶ್ರೀನಿವಾಸ್ರವರ ನೇತೃತ್ವದಲ್ಲಿ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನೆರವೇರಿತು. ಸಂಧ್ಯಾ ವಂದನೆ, ಗಾಯತ್ರಿ ಜಪ ನೆರವೇರಿಸಿ ಯಜ್ಞೋಪವೀತ ಧಾರಣೆ ಹಾಗೂ ವಿಸರ್ಜಿಸುವ ಮಂತ್ರ ಜಪಿಸುವ ಮೂಲಕ ಜನಿವಾರವನ್ನು ಬದಲಾಯಿಸಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಎನ್ ಶ್ರೀನಿವಾಸ್ರವರು, ಭಾರತೀಯ ಸನಾತನ ಹಿಂದೂ ಧರ್ಮದಲ್ಲಿ ವೇದ ಮತ್ತು ಶಾಸ್ತ್ರ ಅಧ್ಯಯನಕ್ಕೆ ಬಹಳ ಮಹತ್ವವಿದೆ. 8ನೇ ವರ್ಷಕ್ಕೆ ವಟುವಿಗೆ ಉಪನಯನ ಮಾಡಿ ಗಾಯತ್ರಿ ಮಂತ್ರ ಉಪದೇಶಿಸಿ ಗುರುಕುಲಕ್ಕೆ ಕಳುಹಿಸುವ ಪರಂಪರೆ ಇತ್ತು. ಯಜುರ್ವೇದ, ಋಗ್ವೇದ ಪ್ರಕಾರವಾಗಿ ಶಾಸ್ತ್ರಗಳನ್ನು ಪಾಲಿಸುವ ವೈದಿಕರು ತಮ್ಮ ಋಷಿಗಳಿಗೆ ಪೂಜಿಸಿ ಯಜ್ಞೋಪವೀತ ಜನಿವಾರ ಧಾರಣೆ ಮಾಡುವ ಉಪಕರ್ಮ ಮತ್ತು ಧರ್ಮ ರಕ್ಷಣೆಯ ಪ್ರತೀಕವಾಗಿದೆ. ಸಾವಿರಾರು ವರ್ಷಗಳ ಹಿಂದೆ ಸಂವತ್ಸರಗಳ ಹಬ್ಬಗಳಲ್ಲಿ ಪಂಚಾಂಗಗಳ ನಿರ್ಣಯಿಸುವಂತೆ ಮುಹೂರ್ತ ಆಚರಣೆ ಪಾಲಿಸುವ ಕ್ರಮಕ್ಕೆ ಮೊದಲೇ ನಿಶ್ಚಯಿಸುತ್ತದೆ ಎಂದರೆ ಸನಾತನ ಧರ್ಮದ ಶಕ್ತಿಯ ಸಂಕೇತವಾಗಿದೆ ಅಂತ ನುಡಿದರು. ಈ ಸಂದರ್ಭದಲ್ಲಿ ಮೈಸೂರು ಜಿಲ್ಲಾ ಬ್ರಾಹ್ಮಣ ಯುವ ವೇದಿಕೆ ಪ್ರಧಾನ ಕಾರ್ಯದರ್ಶಿ ವಿಕ್ರಮ್ ಅಯ್ಯಂಗಾರ್, ಗಿರೀಶ್, ಅಶ್ವಿನ್ ಮತ್ತು ಶ್ರೀರಾಮ್ ಹಾಗೂ ಇನ್ನಿತರರು ಒಂದು ಸಂದರ್ಭದಲ್ಲಿ ಹಾಜರಿದ್ದರು.
ಭಾರತೀಯ ಸನಾತನ ಪರಂಪರೆಯಲ್ಲಿ ಅಧ್ಯಯನ ಭಾಗವು ಪ್ರಮುಖವಾದದ್ದು. ಅದರಲ್ಲೂ ಪ್ರಾಚೀನ ಕಾಲದಲ್ಲಿ ವೇದಾಧ್ಯಯನ, ಶಾಸ್ತ್ರಾಧ್ಯಯನ ಅತೀವ ಮುಖ್ಯವಾದದ್ದು. ಅದಕ್ಕೋಸ್ಕರನೇ ನಮ್ಮ ವಟುಗಳಿಗೆ ಗರ್ಭಾಷ್ಟಮೇಶು ಬ್ರಾಹ್ಮಣ ಉಪನೀತಿ, 8 ವರ್ಷಕ್ಕೆ ಅವನಿಗೆ ಬ್ರಹ್ಮೋಪದೇಶವನ್ನು ಮಾಡಿ ಅವನನ್ನು ಶಾಸ್ತ್ರಾಧ್ಯಯನ, ವೇದಾಧ್ಯಯನಕ್ಕೆ ಗುರುಕುಲಕ್ಕೆ ಸೇರಿಸತಕ್ಕಂಥ ಒಂದು ಪರಂಪರೆಯನ್ನು ನಾವು ನೋಡಿದ್ದೀವಿ, ನಾವು ಕೇಳಿದ್ದೀವಿ. ಇದು ಋಷಿ ಪರಂಪರೆ. ಇಂಥ ಪರಂಪರೆಗೆ ಅವನು ಉಪಾಕರ್ಮದಲ್ಲಿ, ಪ್ರಥಮೋಪಾಕರ್ಮದಲ್ಲಿ ಅವನಿಗೆ ಬ್ರಹ್ಮೋಪದೇಶವನ್ನು ಮಾಡಿ ಗುರುಗಳು ನಂತರ ಅವನ್ನ ಗುರುಕುಲದಲ್ಲಿ ವೇದಾಧ್ಯಯನ, ಶಾಸ್ತ್ರಾಧ್ಯಯನಕ್ಕೆ ಸೇರಿಸತಕ್ಕಂಥ ಒಂದು ಕಲಾಪ. ಇದನ್ನ ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಪೌರ್ಣಿಮೆ ದಿವಸ ಅವನಿಗೆ ಉಪಾಕರ್ಮವನ್ನು ಮಾಡಿ, ಮಾರನೇ ದಿವಸ ಗಾಯತ್ರಿ ಜಪವನ್ನು ಮಾಡಿ ಅವನು ಗುರುಕುಲಕ್ಕೆ ಸೇರ್ತಕ್ಕಂಥ ಒಂದು ಪ್ರತೀಕ. ಇತ್ತೀಚಿನ ದಿನಗಳಲ್ಲಿ ಇದು ಪ್ರಾಚೀನ, ಅರ್ವಾಚೀನ ದಿನಗಳಲ್ಲಿ ನೀವು ಯಾವ ರೀತಿ ಒಂದು ಮಗುವನ್ನು ಶಾಲೆಗೆ ಸೇರಿಸಬೇಕಾದ್ರೆ ಅದನ್ನ ತಂದೆ ತಾಯಿಯನ್ನು ಸಂದರ್ಶನ ಮಾಡ್ತಾರೆ, ವಟುವನ್ನ ಆ ವಿದ್ಯಾರ್ಥಿಯ ಸಂದರ್ಶನ ಮಾಡ್ತಾರೆ. ಆ ತರ ಸಂದರ್ಶನ ಮಾಡತಕ್ಕಂಥ ಪ್ರಕ್ರಿಯೆನೇ ಉಪಾಕರ್ಮ. ಉಪಾಕರ್ಮದಲ್ಲಿ ಗುರುಗಳು ಅಧ್ಯಯನ ಹೋಮದಲ್ಲಿ ಎಲ್ಲಾ ಶಾಸ್ತ್ರವನ್ನು ತಿಳಿಸ್ತಕ್ಕಂಥ ಒಂದು ಸಂದರ್ಭ ಇದು.
ನಿಮಗೆಲ್ಲ ಗೊತ್ತಿರಬೇಕು, ಯಾವುದೇ ಕಾಲೇಜಲ್ಲಾಗಲಿ ಇತ್ತೀಚಿನ ವೆಸ್ಟರ್ನ್ ಕಲ್ಚರಲ್ಲಿ, ಇತ್ತೀಚಿನ ಇಂಗ್ಲಿಷ್ ವಿದ್ಯಾಭ್ಯಾಸದಲ್ಲಿ ನೀವು ಯಾವ ರೀತಿ ಯಾವುದೇ ಕ್ಲಾಸಿಗೆ ಸೇರ್ಕೊಂಡಾಗ ಅದ್ರಲ್ಲಿ ಮೊದಲು ಹೇಳ್ಬೇಕಾದ ಪಠ್ಯಕ್ರಮ, ಇಂಡೆಕ್ಸ್. ಇಂಡೆಕ್ಸ್ ಅನ್ನ ಯಾವ ರೀತಿ ಮೊದಲನೇ ಸಹ ವಿದ್ಯಾರ್ಥಿಗೆ ಹೇಳ್ಕೊಡ್ತಾರೋ ಅದೇ ರೀತಿ ಉಪಕರ್ಮದಲ್ಲಿ ಗುರುಗಳು ಅಧ್ಯಯನ ಹೋಮದಲ್ಲಿ ಎಲ್ಲಾ ಶಾಸ್ತ್ರದ ಒಂದೊಂದು ಸ್ಟ್ಯಾನ್ಸ, ಒಂದೊಂದು ಪದ್ಯ, ಒಂದೊಂದು ಪದವನ್ನ ಹೇಳ್ಕೊಡ್ತಾರೆ. ಇದಕ್ಕೆ ಉಪಕರ್ಮ, ಅಧ್ಯಯನ ಹೋಮ. ಈ ತರ ಅವನು ಎಲ್ಲಾ ಶಾಸ್ತ್ರದಲ್ಲೂ ಪರಿಣತ ಆಗಬೇಕು ಅಂದ್ರೆ ಅವನಿಗೆ ಎಲಿಜಿಬಿಲಿಟಿ ಇದೆಯಾ ಇಲ್ವಾ ಅಂತ ಪರೀಕ್ಷೆ ಮಾಡ್ತಕ್ಕಂಥ ಕಲಾಪವೇ ಇದು ಕರ್ಮ, ಈ ಉಪಕರ್ಮ. ಈ ಉಪಕರ್ಮನ ಎಲ್ಲಾ ತ್ರಿಮತಸ್ಥ ಬ್ರಾಹ್ಮಣರು ಪ್ರಾಚೀನ ಪರಂಪರೆಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ, ಈಗಲೂ ಮುಂದುವರಿತಾ ಇದೆ. ಇದರಿಂದ ಭಾರತೀಯ ಸನಾತನ ಪರಂಪರೆ ಉಳ್ಕೊಂಡಿದೆ. ಶಾಸ್ತ್ರಗಳು, ವೇದಾಧ್ಯಯನ ಶಾಸ್ತ್ರಗಳು, ಶಾಸ್ತ್ರ ವೇದ ಎಲ್ಲವೂ ಇವತ್ತು ಉಳ್ಕೊಂಡಿರೋದೇ ನಮ್ಮ ಭಾರತೀಯ ಪರಂಪರೆಯಲ್ಲಿ. ಇದನ್ನ ನಾನು ಎಲ್ಲಾ ಹಿಂದೂಗಳನ್ನು ಪ್ರಾರ್ಥನೆ ಮಾಡ್ಕೊಳ್ಳೋದಿಷ್ಟೇ, ಈ ಪರಂಪರೆಯನ್ನ ಉಳಿಸ್ಕೊಂಡು ಹೋಗಿ ನಮ್ಮ ಸನಾತನ ಪರಂಪರೆ ಲೈಫ್ ಲಾಂಗ್ ಜೀವನ ಪರ್ಯಂತ ಉಳಿಬೇಕು ಅನ್ನೋದೇ ನನ್ನ ಪ್ರಾರ್ಥನೆ. ಶ್ರೀಮನ್ನಾರಾಯಣ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ದೇಶ್ಯಾಂ ಪೌರ್ಣಿಮಾಯಾಂ ಅಧ್ಯಾಯ ಆಕರಣ ದೋಷಪ್ರಾಯಶ್ಚಿತ್ತಾರ್ಥಂ ಅಷ್ಟೋತ್ತರ ಸಹಸ್ರಸಂಖ್ಯಾಯ ಕಾಮಕಾಶಿ ಕಾಶಿ ಮಂತ್ರ ಜಪಂ ಕರಿಷ್ಯೆ. ಕಾಮಕಾಶಿ ಕಾಶಿ ನಮೋ ನಮಃ. ಕಾಮಕಾಶಿ ಕಾಶಿ ನಮೋ ನಮಃ. ಕಾಮಕಾಶಿ ಕಾಶಿ ನಮೋ ನಮಃ. ಕಾಮಕಾಶಿ ಕಾಶಿ ನಮೋ ನಮಃ. ಕಾಮಕಾಶಿ ನಮೋ ನಮಃ. ಶ್ರೀ ಭಗವದಾಧ್ಯಾಯ ಭಗವದ್ಗೀತೆ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ದೇಶ್ಯಾಂ ಪೌರ್ಣಿಮಾಯಾಂ ಅಧ್ಯಾಯ ಆಕರಣ ದೋಷಪ್ರಾಯಶ್ಚಿತ್ತಾರ್ಥಂ ಅಷ್ಟೋತ್ತರ ಸಹಸ್ರಸಂಖ್ಯಾಯ ಕಾಮಕಾಶಿ ಕಾಶಿ ಇತಿ ಮಂತ್ರ ಜಪ ಉಪಸ್ಥಾನಂ ಕರಿಷ್ಯೆ. ಉತ್ತಮೇ ಶಿಖರೇ ದೇವಿ ಭೂಮ್ಯಾಂ ಪರ್ವತಮೂರ್ಧನಿ ಬ್ರಾಹ್ಮಣೇಭ್ಯೋ ಜ್ಞಾನಂ ಗಚ್ಚತೆ ಯಥಾಸುಖಂ ಅಭಿವಾದ್ಯೆ ಪ್ರಣಮ್ಯ.